ದರಿದ್ರದ ಮಂದಿ ಮನೆ ಆಳ್ ಆಳ್ ಏನದ ಕಾಯ್ತಿರ್ತಾವ, ಒಟ್ಟವನ್ನ ತಿನ್ನೋದು ಮಾತಾಡಕ್ಕಿಲ್ಲ ಇವು ದರಿದ್ರ. ಥು, ಈ ನರಸಿಂಹಂಗ ಅದ್ ಯಾವಾಗ ಬುದ್ಧಿ ಬರುತ್ತೋ ನಾಮರ್ದನ್ ಮಗಂಗ. ಮಾಡ್ತೀನಿ ಮಾಡ್ತೀನಿ, ನಾನ ಬುದ್ಧಿ ಕಲಿಸ್ತೀನಿ ಅವನ್ಗ ಒಂಚೂರು.
ಕಂಫರ್ಟಬಲ್ ಆಗಿ ಕೂತಿದ್ದೀನೋ? ಏ ಬಾಡಿ ಬಿಲ್ಡ್ರು, ಕಂಫರ್ಟಬಲ್ ಆಗಿ ಕುತ್ಕ, ಆರಾಮ, ಹುಷಾರು ಹುಷಾರು, ಸರಿಯೇನಾ? ಬಿದ್ದಿದ್ಬಿಟ್ಟಿಯ ಮ್ಯಾಗ, ಹುಷಾರಾಗಿ ಕುಂದ್ರು.
ಈ ಕಾಗಿ ಸನಿಮತ್ಮ ಎಲ್ಲೋದ? ಕಾಣ್ತಾನೆ ಇಲ್ವಲ್ಲ. ಹಾ, ಎಲ್ಲೋದ? ಕಾ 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 ಕಾ. ಅಯ್ಯ, ಬಂತಪ್ಪ ಈ ಸನಿಮತ್ಮ ಬಂದದ್ದು ಭಾಳನೇ ಖುಷಿ ಆಯ್ತು. ಹಿಂಗ ಬರ್ಬೇಕು, ಅವ್ರ ಸೊಕ್ಕೆಲ್ಲ ಎಳಿಬೇಕು. ಐತೆ ಐತಿ ಅವ್ರಿಗೆ, ಇದ ಸಾಕು ಅವ್ರನ್ನ ಬಗ್ಬಡಿಯಕ್ಕ. ಐತೆ ಐತಿ.
ಅಯ್ಯೋ ಸಾರ್ ಸಾರ್ ಸಾರ್, ಬರ್ತಾವಳೆ, ಅಲ್ಲಿ ದೂರದಾಗ ಬರ್ತಾವಳೆ, ಓಡಿ ಓಡಿ ಓಡಿ, ಎಲ್ಲಾರು ಓಡಿ ಓಡಿ ಓಡಿ. ಬಾ ಬಂಗಾರಿ ಬರ್ತಾವಳಂತೆ, ಅವನಿಗೆ ದೂರದಾಗ ಕಾಣಿಸ್ತಿರುತ್ತೆ, ಆ ಕಡೆ ನೋಡುದು. ಓಡ್ಬಾ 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 ಓಡ್ಬಾ, ನಡಿ ನಡಿ ನಡಿ, ಫಸ್ಟು ಜಟ್ನ ಓಡೋಮಂತ, ಆಮ್ಯಾಗ ಏನಾರು ತಗ್ಗಿಗ್ಲಕ್ಕ ಬಿಟ್ರೆ ಕಷ್ಟ ಆಗ್ತಾವ. ಬಾ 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 ಬಾ.
ಸರಿ ನಡಿಯಪ್ಪ, ಫಸ್ಟು ಓಡಮ್ಮ, ನಡಿ ನಡಿ ನಡಿ. ಫಸ್ಟು ಓಡೋದ್ರ ಭಾಳ ಚಂದ ಇರ್ತಾವ, ನಡಿ. ಓ, ಯಾಕೆ ಬೇಕು ನಮ್ಗೆ? ನಡಿ ನಡಿ ನಡಿ, ಓಮ ಓಮ, ನಡಿ ನಡಿ.
ಏ ಸುಧಾ, ಎದಕ್ಕೆ ಹಿಂಗ್ ನಕ್ಕಂತ ನಿಂತಿ? ಹಾ, ಲಕ್ಷ್ಮಿ ಬರ್ತಾಳಂತ ಫಸ್ಟು ನಡಿ. ಓ, ನೀನು ಅವನ ಹತ್ತವನ ಲಕ್ಷ್ಮಿ ಸತ್ತೋಗ್ಬಿಟ್ಲು ಅಂತ ಹೇಳಿ ಕನ್ಸಾಗ ಕುಂತಿ ಏನ? ನಡಿ, ಸಾಯ್ತಾರ ಸಾಯ್ತಾಳ, ಇನ್ಮ್ಯಾಗ ಸಾಯ್ತಾಳ, ಸಾಯದ್ ನಾವು ನೋಡುಮಂತ. ನಡಿ ನಡಿ ನಡಿ, ಪೋಸ್ಟ್ ಹೋಮಂತ ನಡಿ, ಓಡೋಮ ಇಲ್ಲಿಂದ, ನಡಿ ನಡಿ ನಡಿ.
ಹಾ, ಲಕ್ಷ್ಮಕ್ಕ ಬತ್ತಾಳ. ಹಾಂ, ಬರ್ರಿ ಬರ್ರಿ, ಓಡಮ್ಮ. ಹಾಂ, ಅವಳು ಬರೋದ್ರೊಳಗೆ ನಾವು ಮುಂದಕ್ಕೆ ಹೋದ್ರೆ ಅವ್ರ ಮ್ಯಾಗ ತೆಂಗಿನಕಾಯಿ ಇವನು ಜಿಂಬಾಡಿ ಬೆಳೆಸ್ತಾನೆ. ಬರ್ರಿ ಬರ್ರಿ, ಓಮಂತ.
ಹ್ಞೂ, ಇಲ್ಲ ನಿಂತಿದ್ರ ಅವ್ನು ಬಂದ್ಬಿಡ್ತಾಳಕಿ, ನಡಿ. ಆ ಕಡೆ ರೋಡಾಗ ಅವನು ಕಾಣಿಸವಳ, ಅದಕ್ಕೆ ಹೇಳಕತ್ತಾನ, ಬಾ ಬಾ ಓಮಂತ. ಓಡು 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 ಓಡು, ಮುಂದಕ್ಕೆ ಓಡು ಓಡು ಓಮಂತ, ಓಡು ಓಡು.
ಓಡು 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 ಓಡು. ನರಸಿಂಹಂಗ ಬಂಗಾರಿಗೆ ಹೊಡಿತಾನೆ. ಓಡು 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 ಓಡು. ಇವತ್ತೈತಿ ನರಸಿಂಹಂಗ ಬಂಗಾರಿಗೆ. ಅವ್ನ ಮ್ಯಾಗಿನ ಕೆಳಗೆ ಬೀಳ್ತಾನೆ, ಹೆಂಗ್ ಬೀಳ್ತಾನೆ ನೋಡ್ತೀರಿ ಹೆಂಗೆ. ಫಸ್ಟು ಓಡಪ್ಪ ಜಟ್ನ, ಪಟ ಪಟ್ನ ಓಡು. ಫಸ್ಟು ಅವಳಿಗೆ ಏನಾರು ಹೆಚ್ಚು ಕಮ್ಮಿ ಹಾಲಾಗಬೇಕು ಲಕ್ಷ್ಮಿಗ. ನಾವು ಅಲ್ಲಿ ನಿಂತ್ಕನ, ದೂರದಾಗ ನಿಂತ್ಕನ ನೋಡಮಂತ ನಡಿ. ಕಾಣ್ದ ಕಾಣ್ತಾಳ, ನಡಿ ನಡಿ, ಬೇಗ ಹೋಮಂತ, ಓಡಮ್ಮ, ನಡಿ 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 ನಾವು.
ಕಾ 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 ಕಾ. ಇಲ್ಲೆಲ್ಲೋ ನನ್ ಸನಿ ಕೂಗ್ತಿರಂಗ ಅವನಲ್ಲ, ಎದಕ್ಕ ಹಿಂಗ್ ಕೂಗ್ತಾವನ? ಯಾಕೆ ಹಿಂಗ್ ಕೂಗ್ತಿರ್ಬೋದು ಇವನು? ಸನಿ, ಸನಿ, ಎಲ್ಲಿದ್ದಿ? ಎದಕ್ಕೆ ಹಿಂಗ್ ಕೂಗತ್ತಿದ್ದಿ? ಏನಾಯ್ತು ನಿಂಗ? ಸನಿ, ಸನಿ.
ಹುಷ್ ಹುಷ್, ಹೋಗ್ ಹೋಗು ಹೋಗತ್ತಗ ಹೋಗು. ಓ, ಎದಕ್ಕೆ ಬಂದಿ? ಮುಂದಕ್ಕೆ ಹೋಗು ಹೋಗು, ಓ ಹೋಗು ಹೋಗು ಹೋಗು, ಹುಷ್ ಶ್ ಶ್. ಏ ಏ ಏ, ಹೋಗು ಹೋಗತ್ತಗ ಹೋಗು, ಇಲ್ಲ ಹಿಡಿದು ಸಾಯಿಸ್ಬಿಡ್ತೀನಿ ನೋಡು. ಹೋಗತ್ತಗ ಹೋಗು ಹೋಗು, ಸರ್ಕ ಸರ್ಕ ಸರ್ಕ. ಏ ಏ ಏ, ಹೋಗು ಹೋಗು ಹೋಗು, ನನ್ನ ಕೆಲ್ಸಕ್ಕೆ ಅಡ್ಡ ಮಾಡ್ಬೇಡ, ಹೋಗತ್ತಗ ಹೋಗು, ಸರ್ಕ ಸರ್ಕ ಸರ್ಕ. ಯವ್ವ ಯವ್ವ, ಕೈ ಬಿಟ್ಬಿಡ್ತೀನಿ, ಬಿಡು ಬಿಡು, ಕೈ ಕೊಡು, ಬಿಡು ಬಿಡು ಬಿಡು, ಎದಕ್ಕೆ ಕೊಡ್ತಿದ್ದಿ? ಅಯ್ಯೋ, ಇದಾವತ್ತ ಕಾಗೆ ಇದು? ಥು. ಅಮ್ಮ, ಯಾರಾದ್ರು ಕಾಪಾಡಿ ಕಾಪಾಡಿ ಕಾಪಾಡಿ, ಅಯ್ಯೋ ಕಾಪಾಡಿ.
ಆ, ಇವನೇನಪ್ಪ ನಮ್ ಸನಿ ಯಾಕೆ ಇವನು ಕುಟ್ಕಕ್ ಹೋಗೋಣ? ಆ, ಇವನ್ ಯಾಕೆ ಮೇಲೆ ಬೀಳ್ತಾವನ? ಅಯ್ಯಯ್ಯೋ, ಏನಾಯ್ತ ಮಾರೈತಿ? ಅಯ್ಯಯ್ಯೋ, ಓ, ಈ ವೈದ ಏನಪ್ಪ ಮ್ಯಾಗಿಂದ ಹಿಂಗ್ ಬಿದ್ದೋಯ್ತು? ನಮ್ ಸನಿ ಯಾಕ ಇವನು ಕುಟ್ಕಕ್ ಹೋಗಿದ? ಆ ಮ್ಯಾಗ ಕುಂತಾನ ಇವನು. ನಮ್ ಸನಿ ಸುಮ್ ಸುಮ್ ಕಾರವನಲ್ಲ. ಏನಾಯ್ತಿದು? ಹಿಂಗ ಮ್ಯಾಗಿಂದ ಹಿಂಗ ಕೆಳಕ ಪುಟಕ್ ಅಂತ ಬಿದ್ದೋಗ್ಬಿಟ್ನಲ್ಲ ಇವನು. ಅಯ್ಯಯ್ಯೋ, ಯಾರು ಗಂಡಸ್ರು ಕೂಗ್ತೀರಪ್ಪ. ಅಯ್ಯೋ, ನಮ್ಮತ್ತ ಬತ್ತೀನಂದ, ನಾನು ಪೂಜೆ ಮಾಡ್ಬೇಕು ಬೇಡ ಅಂತ ಬಂದಿ, ಇವನೇನ್ ಮಾಡಕ್ ಮ್ಯಾಕ್ ಕುಂತಿದ್ನೋ ಏನೋ. ಅಯ್ಯೋ ಮಾರಾಯ. ರೆಡ್ಡಿ ಬಾವ, ಅಯ್ಯೋ, ಯಾರು ಬರ್ರಪ್ಪ. ಥೂ, ಈ ವೈದ ಯಾಕಪ್ಪ ಮ್ಯಾಕ್ ಕುಂತಿತ್ತು? ನಮ್ಗೊಂದ್ ತಲೆನೋವು ತತ್ತಲಪ್ಪ ಇದು. ಮ್ಯಾಗಿಂದ ಹಿಂಗ್ ಉಂಟ್ಕೊಂಡ್ಬಿಡ್ತಲ್ಲ ಕೆಳಕ. ಯಾರು ಬರ್ರಿ, ಗಂಡಸ್ರು ಯಾರು ಇಲ್ರೇನ? ಬರ್ರಿ ಬರ್ರಿ ಬರ್ರಿ. ಈ ವೈದ ಹಿಂಗ್ ಬಿತ್ಕೊಂಡ್ಬಿಡ್ತು. ಓಡ್ ಬರ್ರಿ, ಓಡ್ ಬರ್ರಿ, ಓಡ್ ಬರ್ರಿ. ಇವನೇನ್ ಸತ್ತವನ ಬತ್ಕವನಪ್ಪ? ತಲೆ ಹಿಂಗ ಬಿದ್ಬಿಟ್ಟ. ಕಣ್ಗುಡ್ಡೆ ಬೇರೆ ಮುಟ್ ಬಿತ್ತಾನ, ಕಣ್ಗುಡ್ಡೆ ಬಿಟ್ಟೆ ಬಿಟ್ಟಾನ. ಸತ್ಕಿತೋಗ್ಬಿಟ್ಟ ಹೆಂಗ ಇವನು? ಲಾ ಬಾಡಿ ಬಿಡ್ರು ಬಿಡ್ರು, ಲಾ ಬಾಡಿ ಬಿಡ್ರು.
ಅಯ್ಯಯ್ಯೋ, ಇದೇನ್ ಲಕ್ಷ್ಮಿ, ಅವ್ನು ನರಸಿಂಹನ್ ಜೊತೆಗೆ ಇರ್ತಾನಲ್ಲ, ಅದೇನೋ ಬಾಡಿ ಬೂಳ್ರು ಬೂಳ್ರು ಅನ್ಕಂದು, ಅದೇನೋ ಬಾಡಿ ಬೂಳ್ರು, ಇವನೇ ತಾನಿಯೇ? ಹಾ, ಇವನು ಯಾಕ ಇಲ್ಲಿ ಬಂದ್ಬಿದ್ದಾನ? ಹಾ, ಎದಕ್ ಬಂದಿದ್ದ ಇತ್ತಾಗ ಇವನು?
ಅಯ್ಯೋ ಬಾವ, ನಂಗೂ ಅದೇ ಗೊತ್ತಾಗತ್ತಿಲ್ಲ. ನಾನು ಇಲ್ಲಿ ಬಂದಾಗ ನಾನು ಯಾವಾಗ್ಲೂ ಈ ಮರಕ್ ಪೂಜೆ ಮಾಡ್ತೀನಿ ತಾನೆ, ಪೂಜೆ ಮಾಡಕ್ಕ ಅಂತ ಬಂದಿ. ಏನಾಯ್ತಂದ್ರ ಇಲ್ಲಿ ಮ್ಯಾಗ ಸನಿ ಏನೋ ಕೂಗ್ತಿದ್ದ. ಎದಕ್ಕೆ ಹಿಂಗ್ ಕೂಗ್ತಾನ ಅಂದ್ಬಿಟ್ಟು ಸುತ್ತ ಹುಡುಕ್ತಿ, ಎಲ್ಲೂ ಕಾಣ್ಲಿಲ್ಲ. ನಾನು ಇವನು ಇದು ಬಿಟ್ಬಿಡು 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 ಅಂತ ಕಿರ್ಚ್ಕಂತಿದ್ನಲ್ಲ, ಮ್ಯಾಕಂತ ನೋಡಿದ್ರ ನಮ್ ಸನಿನ ಯಾರೋ ಕುಟ್ಕಾರ ಇಲ್ಲ ಇವನೇ ಕಾಲ್ ಜಾರ್ ಬಿದ್ದಾನ, ಮರದ ಮ್ಯಾಕ ಕೇಳ್ಕತ್ತಿದ್ದ. ನನ್ಗಂತೂ ಕಾಣಿ. ಹಾ, ಮ್ಯಾಕಿಂತ ಕೆಳಕ್ ಬಿದ್ದಾನ ನೋಡು.
ಏ, ಈತ ಹಿಂಗ್ ಬಿದ್ದಿರೋದು ನೋಡಿದ್ರ ನಿಜ ಅಲ್ವಾ ಲಕ್ಷ್ಮಿ ಅಮ್ಮ, ಇವನೆಲ್ಲೋ ತೆಂಗಿನಕಾಯಿ ಕದಿಯಕ್ಕ ಬಂದಿದ್ದ ಅನ್ಸುತ್ತ ಗಿಡಕ್ಕ. ಹಾ, ಮರಕ್ಕ ಹತ್ತಕ್ಕ. ಹಾ, ಬೇಸು ಕತ್ಕೊಂಡು ತಕೊಂಡೋಮ ಅನ್ಕೊಂಬಂದಾನ, ತಗ್ಲಾಕೊಂಬಿಟ್ಟಾನ. ಇರು, ಆ ನರಸಿಂಹನ್ ಎಲ್ಲಾರನ್ನು ಕೂಗ್ತೀನಿ. ಅವ್ರ ಹೊಲ ಇಲ್ಲೇ ಪಕ್ಕದಾಗ ಐತಲ್ಲ, ಇರ್ತಾರ ನಾಯಿಗಳು. ಕೂಗ್ತೀನಿ ಒಂಚೂರು. ಸರಿ ಸರಿಯಾಗಿ ಬೂಗುದ್ರ ಇನ್ನೊಂದ್ಕಿತ ನಿಮ್ಮ ಹೊಲಕ್ಕೆ ಬರ್ದೇ ಹೋಯ್ತಾರ.
ಅದು ಹಂಗಲ್ಲ ಬಾವ, ತೆಂಗಿನಕಾಯಿ ಕೀಳಕ್ ಬಂದಿದ್ರು. ನಮ್ ಇವನು ಯಾರಪ್ಪ, ನಮ್ ಸನಿ ಏನ್ ಹಂಗ್ ಬೊಗಳು ಇದ್ ಮಾಡ್ತಿದ್ದಿಲ್ಲ, ಕಾಕ ಅಂತಿದ್ದಿಲ್ಲ. ಅದ್ಯಾಕೋ ಇವತ್ತು ಕಾ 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 ಅನ್ಕೊಂಡು ಮ್ಯಾಕೆಲ್ಲ ಸುತ್ತ ಓಡಾಡ್ತಿದ್ನಲ್ಲ. ಇಲ್ಲೇನೋ ಮಾಡ್ಬೇಕು ಅಂತ ಬಂದಿದ್ರನ್ನ ಬಾವ, ನಂಗೆ ಅದಾ ಅನುಮಾನ ಐತಿ ಇವ್ರ ಮ್ಯಾಗ. ಇವ್ರಂತೂ ನನ್ನ ಸುಮ್ನ ಏನೋ ಮಾಡಕ್ ಬಂದಾರ. ತೆಂಗಿನ ಮರದ ಮ್ಯಾಗ ಎದಕ್ ಕುಂತ್ಕೊಂಬೇಕಿತ್ತು ಇವ್ರು ಹೇಳು? ಹಾ, ಎದಕ್ ಕುಂತ್ಕೊಂಬೇಕಿತ್ತು?
ಇರು ಲಕ್ಷ್ಮಿ ಅಮ್ಮ, ಹೋಗಿ ಕೂಕೊಂಬರ್ತೀನಿ ಇರು. ಅವನು ಏನು ಮಾಡಕ್ ಬಂದಿದ್ದ, ಏನು ಬಿಡಕ್ ಬಂದಿದ್ದ ಎಲ್ಲ ಗೊತ್ತಾಗ್ತಾವ, ಸುಮ್ಮನಿರು. ಹೋಗಿ ಕೂಕಂದು ಬತ್ತೀನಿ. ಸರಿಯಾಗಿ ಏರ್ಕೊಂಬಂತ ಪೋಟೆ ಇದಂಗ. ಹಾ, ಮಂದಿ ಬಲ್ದಾಗ ಏನು ಕೀಳೋದು ಮಾಡೋದು ಅಂದ್ರೆ ಎದಕ್ಕೆ ಅನ್ಕೊಂಬಿಟ್ಟಾರ? ಫಸ್ಟು ಆ ನರಸಿಂಹಂಗ, ನಾ ಮರ್ದ ನನ್ನ ಮಗಂಗ ಫಸ್ಟು ಸರಿಯಾಗಿ ಏರಿಕ್ಬೇಕಿರು. ಓ, ಅವನು ಭಾರಿ ಎರ್ಕಂತಾನ, ಕೂಗ್ತೀನಿ ಇರು. ಪಕ್ಕದೊಲ ಇಲ್ಲೇ ಐತಲ್ಲ, ಕೂಗ್ತೀನಿ ಇರು. ಬಡ್ಡೆ ಐಕ್ಳು. ಹಾ, ಅಡ್ಕೆ ತೋಟನೂ ಸುಮ್ಮನೆ ಇರಕ್ ಬಿಡೋಲ್ರು, ತೆಂಗಿನ ತೋಟನೂ ಸುಮ್ಮನೆ ಇರಕ್ ಬಿಡೋಲ್ರು. ಏನು ರೊಕ್ಕ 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 ಮಂದಿದಾಗ ಕಿತ್ಕೊಂಡು ಬದುಕ್ತಾರೇನ ಇವು? ಒಟ್ಟಿಗೆ ಅನ್ನ ತಿನ್ನಕ್ಕಿಲ್ಲ ಬಿಡು ಲಕ್ಷ್ಮಿ ಅಮ್ಮ ಇವು. ಬೇರೆ ಏನಾರು ತಿಂದ ಬದುಕ್ತಾವ ಇವು, ನಾಚ್ಕೇಡ್ ಮುಂಡತಾವ್.
ಬಾವ, ಫಸ್ಟ್ ಹೋಗಿ ಅವ್ರ ಕಡೆಯನ್ನ ಕೂಕಂಬರೋಗಿ. ಆಮ್ಯಾಗ ಬೇಕಾದ್ರೆ ಏನು ಎತ್ತ ಅಂತ ನೋಡಿದ್ರೆ ಆಯ್ತು. ನಂಗೊಳ ತಲೆನ ತಂದಿಟ್ಟ ಇವತ್ತು.
ಏ ನರಸಿಂಹ, ಏ ಸುಧಾ, ಏ ಇವನೇ ಯಾರಪ್ಪ ಬಂಗಾರಿ, ಬರ್ರಿ ಬೇಗ. ಪಕ್ಕದ ಹೊಲ್ದಾಗ ಇದಿರಿ. ಇಷ್ಟಿಷ್ಟು ಕಿರ್ಚಾಡ್ತಾವಿ, ಏನಾಯ್ತು ಏನ್ ಬಿಡ್ತು ಅಂತ ಬಂದಾಗಿತ್ತ ಏನಾರು ಬಂದಿರೇನ? ಬರ್ರೇ ಬರ್ರಿ.
ನಂಗೆ ಅವ್ರು ನೋಡಿದ್ರ ಮೈ ಉರುತ್ತೆ ಕಣಣ್ಣ. ಬಾಬಾ ಇತ್ತಾಗ ನಿಂತ್ಕಂತೀರಿ ನಾನು. ಥು, ಅವು ನೋಡಿದ್ರ ಉರಿತಾವ ನಮ್ಗೆ.
ಅಯ್ಯೋ, ಇವ್ರು ಇಷ್ಟೊಂದು ಕೂಗ್ತಾವ್ರಂದ್ರ ಏನೋ ಆಗಿರ್ಬೇಕಿಲ್ಲಿ, ಅದಕ್ಕೆ ಕೂಗಕತ್ತಾರ. ಬಾ ಬಾ ಓಮಂತ. ಏ ಸುಧಾ, ಎದಕ್ಕೆ ಅತ್ತಕ್ ತಿರ್ಕಂದಿ? ಬಾ ಈ ಕಡೆ ಸಪ್ಕಿರುವಂಗ್ ಬಾ. ಲಕ್ಷ್ಮಿಗೆ ಏನೋ ಆಗಿರ್ಬೇಕು, ಅದಕ್ಕೆ ಕೂಗ್ತಾವ್ರ. ಬಾ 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 ಓಮಂತ ಬಾ.
ಹ್ಞೂ ಸರಿ, ನಡಿ ಬಂಗಾರಿ ನಡಿ. ಇವರು ಅಷ್ಟೊಂದು ಕೂಗ್ತಾವಂದ್ರೆ ಲಕ್ಷ್ಮಿನೇ ಬಿದ್ದಿರ್ಬೇಕು, ಏನಾರು ಆಗಿರ್ಬೇಕು. ನಡಿ ನೋಡುಮಂತ, ಏನಾಗೈತೆ ಏನ್ ಬಿಟ್ಟೈತೆ ಅನ್ನೋದು. ನಡಿ ನಡಿ.
ಲಕ್ಷ್ಮಿ ಬಿದ್ದುಬಿಟ್ಟೊಳೆ, ಲಕ್ಷ್ಮಿಗೆ ಏನೋ ಆಗ್ಬಿಟ್ಟೈತೆ ಅಂತ ಹೇಳಿ ಕುಣ್ಕೊಂಡು ಕುಣ್ಕೊಂಡು ಬರ್ತಾವ್ರೆ. ಆದ್ರೆ ಬಿದ್ರದ್ದು ಬಾಡಿ ಬಿಡ್ರು ಅಂತ ಗೊತ್ತಿಲ್ಲ. ಇವಾಗ ಇವಾಗ ಹುಚ್ಚಿಡಿಯೋದಂದ್ರೆ ಇವ್ರಿಗೆ ನಾನು ಹುಚ್ಚಿಡ್ಸೀನಿ. ಹಾಂ, ನಮ್ಮ ಕಾಗೆಗೆ ಇದನ್ನ ಹೇಳ್ಕೊಟ್ಟಿದ್ದಾಗ, ಕಾಗೆ ಬಾಯ್ಲಿ ಅಲ್ಲಿ ಏನಾಗೈತಿ ನೋಡು, ಲಕ್ಷ್ಮಕ್ಕಂಗ ಇವ್ರು ಹಿಂಗೆ ಮಾಡ್ಬೇಕು ಅನ್ಕಂಡಾರ, ಹೋಗು ಮ್ಯಾಕ ಫಸ್ಟ್ ಅವನನ್ನ ಉಂಟಿಸು ಅಂದು ಕೆಳಕ ಬೀಳ್ಸೈತಿ. ಹಿಂಗ ಮಾಡೈತದ ಕುಟ್ಕು ಸರಿಯಾಗಿ ಅವ್ನ ಬಾಡಿ ಬಿಲ್ಡ್ರಾಗ ಸರಿಯಾಗಿ ಬಾಡಿಲೆಲ್ಲ ಪಿನ್ನ ತಕ ಚುಚ್ಚಿದ್ರೆ ಮಿಳ್ಳಾಡ್ತಾನ ಅಂದೆ. ಬರೀ ಕುಟ್ಕೆ ಹಿಂಗೆ ಆಡ್ಬಿಟ್ಟ. ಅಯ್ಯಯ್ಯೋ, ನನಗಂತೂ ಬಲೆನಾಗ ಬಂದ್ಬಿಡ್ತು. ಬಿದ್ದಾನ ಅವನ, ಬಿದ್ದಿರೋದು ನನಗೆ ಕರೆಯಾಗಿ ಗೊತ್ತೈತಿ. ಹಾಂ, ಬಿಳ್ಳಿ ಬಿಳ್ಳಿ. <laughs> ಇವ್ರಿಗೆ ಇವಾಗಿರೋದು ಶಾಕ್ ಮೇ ಶಾಕು. ಒಂದ್ ಕಡೆ ತಿರುಗಿರ್ಬಿಟ್ರೆ ಆಮ್ಯಾಗ ನನ್ನ ಮ್ಯಾಗ ಅನ್ಮನ ಬಂದ್ಬಿಡುತ್ತಾ. ನಾನು ಒಳ್ಳೆಯವಳಾಗಿರೋದು ಇವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು. ಇವಾಗ ಐತಿ, ನಾನು ಬೇಜಾರಾಗಿರ್ತಾರ ಅಂದ್ಕಂಡೆ ಹೇಳ್ಕಿರಿತೀನಿ ಈಗ.
ನಮ್ಮ ಬಾಡಿ ಬಿಲ್ಡ್ರ ಇದನ್ ಕೆಳಕ್ ಬಿದ್ದಾನ? ಏನಾಯ್ತು ತಂಗ, ಏನಾಯ್ತು? ಅಯ್ಯಯ್ಯೋ, ಲೋ ಬಾಡಿ ಬಿಲ್ಡ್ರು ಎದ್ದೇಳು ಮ್ಯಾಕ್ಕ. ಏ ಬಾಡಿ ಬಿಲ್ಡರ್, ಏನು ಹಿಂಗ್ ಬಿದ್ಬಿಟ್ಟಿಯಾ? ಬಿದ್ದೇಟ್ಕ ತಲೆನೇ ಇದಾಗ್ಬಿಟ್ಟೈತಲ್ಲ ನಿಂಗೆ. ಎದ್ದೇಳು ಬಾಡಿ ಬಿಲ್ಡ್ರು, ಎದ್ದೇಳು. ಏ ಬಿಲ್ಡರ್, ಎದ್ದೇಳು ಮ್ಯಾಕ್ಕ, ಎದ್ದೇಳು.
ಇನ್ನೇನು ಮಂದಿ ಬಿದ್ದಿರ್ತಾರ ಅಂತ ಹೇಳಿ ಖುಷಿ ಪಟ್ರೆ ಏನ? ಹಾ, ನಿಮ್ ಬಾಡಿ ಬಿಲ್ಡ್ರಿ ನಮ್ಮ ಹೊಲ್ದಾಗ ಏನ್ ಮಾಡ್ತಿದ ಅವನು? ಮರದ ಮ್ಯಾಕ ಯಾಕೆ ಹತ್ಬೇಕಿತ್ತು? ಒಟ್ಟಿಗೆ ಏನಾನ ತಿಂತ್ರ ಬೇರೆ ಏನಾರು ತಿಂತ್ರ ಕಜ್ಜೀವನ ಮಾಡೋದ ಬಿಟ್ಬಿಡ್ರಿ ಇನ್ಮ್ಯಾಗಾರವ. ಓಹೋ, ನಮ್ ತೆಂಗಿನ ಮರದ ಮ್ಯಾಕ ಯಾಕೆ ಹತ್ಬೇಕಿತ್ತು ಅವ್ರು? ಎದಕ್ ಹತ್ತಿ ತೆಂಗಿನಕಾಯಿ ಕೇಳ್ಬೇಕಿತ್ತು. ಕೆಳಕ್ ಹೋಗಾನ, ಕೆಳಕ್ ಬಿದ್ದಾನ ನೋಡ್ರಿ ಹೆಂಗ್ ಬಿದ್ದಾನ. ಅಲ್ಕಡ್ ಸೋಳೆ ಮಗ ಒಟ್ಗಾನ ತಿನ್ನಕಿಲ್ಲ ಬಿಡ್ರಿ ಇವನು. ಹಾ, ಇವಂದು ಇದು ಅಲ್ಲಿ ಇಲ್ಲಿ ಕತ್ಕೊಂಬಂದ್ ಕೊಡೋ ದುಡ್ಡಾಗ ನೀವು ರಾಜಾರೋಷ ಮಾಡ್ತೀರೇನ? ಹಾ, ಎಗ್ರಿ ಸೊದ್ದಿನಿ ಅಂದ್ರ ಕಲ್ಚ್ಕೊಂಡ್ಬಿಡ್ಬೇಕು ನಾಲ್ಕು ಜನನು ಬೋರ್ಡ್ ಐಕ್ಲ.
ಏನಯ್ಯ ಏನಯ್ಯ, ತೆಂಗಿನಕಾಯಿ ಯಾರ್ಯಾರು ಮಾಡ್ದಾಗ ಎಷ್ಟೆಷ್ಟು ಕಿಳ್ಕ ಕಿತ್ಕೊಂಡು ಹೋಗ್ತಿದ್ದೀರಿ ನೀವು? ಹಾಂ, ಪಕ್ಕದಾಗ ಐತಿ ಹೊಲ. ಹಾಂ, ನಿಮ್ಮ ಹೊಲ್ದಾಗ ಬೇಕಾದಷ್ಟು ತೆಂಗಿನಕಾಯಿ ಅವ, ನೀವ್ಯಾಕ ಮಂದಿ ಮರಕ್ಕೆ ಬಂದಿರಿ? ಹಾಂ, ಒಟ್ಕಾನ ತಿನ್ನಕ್ಕೆಲ್ಲ ಬಿಡ್ರಿ ನೀವು ಬೋಟೆ ಇಕ್ಲ. ಹಾಂ, ಏನ ಮಾಡೋದು ನೀವು? ನಾನು ಉಗ್ದು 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 ನಿಮ್ಗೆ ಸಾಕಾಗ್ಬಿಡ್ತಾವ ಬಿಡ್ರಿ. ಹಾಂ, ಅಷ್ಟು ಮಂದಿಗೆ ಯಾರಿಗಾರು ಚಿಕ್ಕ ಮಕ್ಳಿಗೂ ಉಗಿದು ಬಿಟ್ರು ತಿತ್ಕೊಂಬಿಡ್ತಾವ. ನಿಮ್ಮಂಥ ದನ ಬಡತವಕ ಉಗಿದ್ರೆ ಏನು ತಿತ್ಕೊಂತೀರಿ? ಹಾಳಾಗೋಯ್ತಿರಿ ಪೋಟಿ ಮಕ್ಳ.
ಏ ರೆಡ್ಡಿ, ನಾವೇನ್ ನಿಮ್ಗೆ ಕಳ್ಳರ ಥರನ ಕಾಣ್ತೀವಿ? ಅವನೇನೋ ಕದಿಯಕ್ ಬಂದಾನ, ಗೊತ್ತಿದ್ದ ಗೊತ್ತಿಲ್ದೇನೋ, ನೀವ್ಯಾಕೆ ನನಗೆ ಬೈತಿ?
ಹೌದೌದು, ನಿಮಗ್ ಕಾಣ್ದಂಗೆ ಏನ್ ಕದಿಯಕ್ ಬಂದ್ಬಿಡ್ತಾನ? ನಿಮ್ ಜೊತೆಗೆ ಇರ್ತಾನ ಮೂರೊತ್ತು, ನಿಮ್ ಸುತ್ತ ಸುತ್ತಿರ್ತಾನ. ಅದ್ ಹೆಂಗ್ ಕದ್ಬಿಡ್ತಾನ, ಅದ್ ಹೆಂಗ್ ಕದ್ಬಿಡ್ತಾನ ಅಂತ ಹೇಳ್ತಿರೋದು. ಇವ್ರು ಹೆಂಗ ಬಿದ್ದ ಏನ್ ಬಿದ್ದ ನಮ್ಗೆಲ್ಲ ಗೊತ್ತಾಗ್ಬೇಕು. ನೀವ ಕದಿಯಕ್ ಕಳ್ಸಿರಿ ಅನ್ನೋದು ನಮ್ಗೆ ಗೊತ್ತೈತಿ, ಹೇಳ್ರಿ. ಅಯ್ಯೋ ದೀಟ ಹೇಳಕತ್ತವಿ, ನಮಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಇವನು ಏನ್ ಮಾಡೋಣ ಏನ್ ಬಿಟ್ಟ ನಂಗಂತೂ ಇಟ್ಟು ಗೊತ್ತಿಲ್ಲ. ಅದಕ್ಕೆ ಹಿಂಗಾಯ್ತು ಬಿಡ್ತು, ನಂಗೆ ತಲೆಯಾಗ ಓಡ್ತಾನ ಇಲ್ಲ ಕಣೋ. ನೀನ್ ಹಿಂಗ್ ಬೈಬೇಡಣೋ ನಮ್ಗ, ನಾವಿಂತ ಕೆಲಸ ಮಾಡೋಲ್ಲ.
ಏನೇನ್ ಮಂದಿ ಮಾಡ್ತಾರೆ ಏನ? ಹಾ, ನಿಮ್ಗ ಇಂಥ ಬುದ್ಧಿ ಇರೋದು ಹೆಂಗ್ ಬಿದ್ದ ನೋಡ್ರಿ, ದನ್ ಬಿದ್ದಂಗ ಬೋರ್ಡ್ ಇದ. ಹಾ, ಮ್ಯಾಕೆ ಏನ್ಕ್ ಹೋಗಿದ್ನ? ತೆಂಗಿನಕಾಯಿ ಕೀಳಕ ಹೋಗಿದ್ದ ಇಲ್ಲ ಇನ್ನೇನ್ಕಾರು ಹೋಗಿದ್ನ? ನಂಗೆ ಅದ ಅನುಮಾನ ಐತಿ. ಹಾ, ಗೊತ್ತಾಗ್ಬೇಕು ಆಮ್ಯಾಗ ಇರೋದು ಒಂಚೂರು. ಎಲ್ಲಾರ್ಗು ತಿಥಿ ಕಾಣಿಸ್ತೀನಿ ಒಂಚೂರು. ಬುಡ್ಗಿಡೋಳಲ್ಲ ಈ ಲಕ್ಷ್ಮಿ.
ಗುರುಗೆ ತಿರುಮಂತ್ರ. ಯಾರಿಗೋ ಮಂದಿಗೆ ಬೀಳ್ಸಿ ಗಾಯ ಮಾಡಬೇಕು ಅಂತ ಅನ್ಕೊಂಡ್ರು, ಇವಾಗ ಅವ್ರಿಗೆ ಅವರೇ ಬೆಳೆಸ್ಕೊಂಡ್ರು. ಹಿಂಗ ನಮ್ಮ ಸುಧಾ ಪ್ಲಾನ್ ಅಂದ್ರೆ ಹಿಂಗ ಇರ್ತಾವ. ಹಾಂ, ಒಂದು ಕಾಗೇನು ಸುಧಾ, ಒಂದು ಒಂದು ಗುಂಡು ಸೂಜಿನೂ ಸುಧಾ ಸಮಯಕ್ಕೆ ಸಂದರ್ಭಕ್ಕೆ ಎಲ್ಪಿಗೆ ಬರುತ್ತಾ ಅನ್ನೋದ್ಕ ಇದೇ ಸಾಕ್ಷಿ ಐತಿ. ಯಾರು ಎದುರಬಾರ್ದು, ಯಾವುದಕ್ಕೂ ಕೂಗಬಾರ್ದು ಅಷ್ಟೇ.
ಆದ್ರೂ ಇವ್ರ ಮಾತ್ನಾಗ ಒಂಚೂರು ನಂಬಿಕೆ ಗೊತ್ತಿಲ್ಲ ನಂಗೆ. ಏನೋ ಮಾಡಕ್ ಹೊಂಟಿದ್ರು, ತಗಳಕಂಡಾರ, ಅದಕ್ಕ ಹಿಂಗ ಆಡ್ತಾರ. ಆಗ್ಲಿ ಅಲ್ಲಿ ಇವಳ ಸುಧಾನೆ ಹಿಂಗ ಬಾಯ್ ಬಾಯ್ ಇದ್ ಮಾಡ್ಕೊಂಡು, ಲಕ್ಷ್ಮಿ ಇವಳು ಬಂಗಾರಿ ಸುಧಾ ಇವರೆಲ್ಲ ಬಾಯಿ ಮುಚ್ಕೊಂಡಿರ್ತಿದ್ದು. ಇವತ್ ಮುಚ್ಕೊಂಡವ್ರ ಅಂದ್ರೆ ಇವ್ರೇನೋ ಮಾಡಕ್ ಹೊಂಟಿದ್ರು, ಏನಂತ ಮೊದ್ಲು ತಿಳ್ಕಂತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.